ಈ ರಾಜ್ಯದ ಜನಸಾಮಾನ್ಯರನ್ನ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ತಕ್ಕಂಥ ಹೊಣೆ ಈ ಸರ್ಕಾರದ್ದಾಗಿದೆ. ಆದರೆ ಇವತ್ತು ಪ್ರಜ್ವಲ್ ಅವರು ಮಾಡಿರ್ತಕ್ಕಂಥ ಅದು ಯಾವುದೇ ಕೃತ್ಯ ಇರಲಿ, ಇವತ್ತು SITಗೆ ವಹಿಸಿ SIT ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದರೆ, ಸರ್ಕಾರದ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೆಲಸಕ್ಕೆ ಬಾರದೇ ಇರತಕ್ಕಂಥ ಒಬ್ಬ ನಾಯಕನ ಮುಂದಿಟ್ಟುಕೊಂಡು ಇವತ್ತು ಪೆನ್ಡ್ರೈವ್ಗಳನ್ನ ಮಾಡಿ ಲಕ್ಷಾಂತರ ಪೆನ್ಡ್ರೈವ್ಗಳನ್ನು ಇಡೀ ರಾಜ್ಯಕ್ಕೆ ಹಂಚಿರ್ತಕ್ಕಂಥದ್ದು ಈ ನಾಡಿನ ಹೆಣ್ಣುಮಕ್ಕಳಿಗೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ದ್ರೋಹ ಅಂತಕ್ಕಂಥದ್ದನ್ನು ಇವತ್ತು ನಮ್ಮ ಪಕ್ಷ ಖಂಡಿಸಿದೆ. ಅದರ ವಿರುದ್ಧವಾಗಿ ಇವತ್ತು ಮಂಡ್ಯ ನಗರದ ಕೇಂದ್ರ ಸ್ಥಾನದಲ್ಲಿ ಇವತ್ತು ಜಿಲ್ಲೆಯ ನಾನಾ ಎಲ್ಲ ತಾಲೂಕಿನ ಮೂಲೆ ಮೂಲೆಯಿಂದ ಇವತ್ತು ವಿಶೇಷವಾಗಿ ನಮ್ಮ ತಾಯಂದಿರು, ಯುವ ಮುಖಂಡರು, ಕಾರ್ಯಕರ್ತರು, ನಮ್ಮೆಲ್ಲರ ನಾಯಕರ ಒಂದು ನೇತೃತ್ವದಲ್ಲಿ ಖಂಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇಡೀ ನಾಡಿನಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಗ್ರವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊತಾ ಇದ್ದೇವೆ. ನಾಳೆ ನಾಗಮಂಗಲ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಈ ಉಗ್ರವಾದಂಥ ಹೋರಾಟವನ್ನು ಮಾಡಿ ಇವತ್ತು ಏನು SITಯಿಂದ ನಡೆಸ್ತಾ ಇರ್ತಕ್ಕಂಥ ಈ ತನಿಖೆ ಏನಿದೆ, ಎಲ್ಲೋ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಇದನ್ನು CBIಗೆ ವಹಿಸಬೇಕು, ನಿಷ್ಪಕ್ಷವಾದಂಥ ಒಂದು ತನಿಖೆ ಆಗಬೇಕು, ಈ ನಾಡಿನ ಹೆಣ್ಣುಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒತ್ತಾಯವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ.